ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸೋಷಿಯಲ್ ಮೀಡಿಯಾ ಅನ್ನೋ ಯುಗ ಸ್ಟ್ರಾಂಗ್ ಆದ ಮೇಲೆ ನೂರಾರು ಜನರ ಬದುಕು ಬದಲಾಗಿ ಹೋಗಿದೆ. ಸೋಷಿಯಲ್ ಮೀಡಿಯಾ ಮೂಲಕವೇ ತಿಂಗಳಿಗೆ ಲಕ್ಷ ಲಕ್ಷ ದುಡಿಯೋರಿದ್ದಾರೆ. 10ರಿಂದ 20 ಸಾವಿರ ಸಂಬಳಕ್ಕೆ ತಿಂಗಳ ಕೊನೆಯಲ್ಲಿ ಕೈ ಚಾಚ್ಕೊಂಡಿದ್ದವರು ಇವತ್ತು ಲಕ್ಷ ಲಕ್ಷ ದುಡಿತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ದುಡ್ಡು ಮಾಡೋದು ಅಂದರೆ ರಮ್ಮಿ ಆಡೋದ್ರಿಂದ ಅಲ್ಲ, ಈ ರೀಲ್ಸ್ ಆ್ಯಂಡ್ ಯೂಟ್ಯೂಬ್ ವಿಡಿಯೋಗಳಿಂದ. ಆತ್ಮೀಯರೇ, ನಟಿ ನಿವೇದಿತಾ ಬಗ್ಗೆ ನಮಗೆ ನಿಮಗೆಲ್ಲ ಗೊತ್ತೇ ಇದೆ. 3 ತಿಂಗಳ ಹಿಂದಷ್ಟೇ ಗಾಯಕ ಚಂದನ್ ಶೆಟ್ಟಿಯಿಂದ ಡಿವೋರ್ಸ್ ಪಡೆದ ನಟಿ ನಿವೇದಿತಾ ಒಬ್ಬಂಟಿ ಬದುಕು ನಡೆಸ್ತಿದ್ದಾರೆ. ಇಂಥ ಹೊತ್ತಲ್ಲೇ ಒಂದು ಪ್ರಶ್ನೆ ಎದ್ದಿದೆ, ನಟಿ niveditha gowda ಮಾಡ್ತಿರೋ ಕೆಲಸ ಏನು, ತಿಂಗಳಿಗೆ ಎಷ್ಟು ಹಣ ಸಂಪಾದನೆ ಮಾಡ್ತಾರೆ ಅಂತ ಬಹುತೇಕರಲ್ಲಿ ಪ್ರಶ್ನೆ ಮೂಡಿದೆ. ಹೀಗಾಗಿ ನಾವಿವತ್ತು ಈ ವಿಡಿಯೋದಲ್ಲಿ ಇದಕ್ಕೊಂದು ಕ್ಲಾರಿಟಿ ಕೊಡೋ ಕೆಲಸ ಮಾಡ್ತೀವಿ. ನಟಿ ನಿವೇದಿತಾಗೆ ಆದಾಯದ ಮೂಲ ಯಾವುದು, ಯಾವ್ಯಾವ ಕೆಲಸದಿಂದ ಎಷ್ಟೆಷ್ಟು ಹಣ ಬರುತ್ತೆ, ಸದ್ಯಕ್ಕೆ ಯಾವ್ಯಾವ ಕೆಲಸ ಮಾಡ್ತಿದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಕಿರುತೆರೆಯ ಬಾರ್ಬಿ ಡಾಲ್ ಬಿಗ್ ಬಾಸ್ ಸ್ಪರ್ಧಿ niveditha gowda ಸದ್ಯಕ್ಕಂತೂ ನೆಗೆಟಿವ್ ಕಮೆಂಟ್ಗಳ ಮೂಲಕ ಸುದ್ದಿಯಾಗ್ತಾ ಇದ್ದಾರೆ. ಹಾಟ್ ವಿಡಿಯೋ ಹಾಕ್ತಾ ಪಡ್ಡೆಗಳ ನಿದ್ದೆಗೆಡಿಸ್ತಿರೋ ನಿವೇದಿತಾ ಅವರ ಪರ್ಸನಲ್ ಲೈಫ್ ಬಗ್ಗೆ ನೆಟ್ಟಿಗರು ಹುಡುಕಾಟ ಶುರು ಮಾಡಿದ್ದಾರೆ. ಯಾವಾಗ ಮನೆಯಲ್ಲಿ ನೆಮ್ಮದಿ ಹಾಳಾಯಿತೋ ಅಂದಿನಿಂದಲೇ niveditha gowda ಯೂಟ್ಯೂಬ್ನಿಂದ ಸ್ವಲ್ಪ ದೂರ ಉಳಿದ್ಬಿಟ್ರು. ತಾವು ಅಭಿನಯಿಸ್ತಾ ಇದ್ದ ಕಿರುತೆರೆ ಕಾರ್ಯಕ್ರಮಗಳಿಂದ ದೂರ ಸರಿದ್ಬಿಟ್ರು. ಆಗೊಂದು ಈಗೊಂದು ರೀಲ್ಸ್ ಮಾಡ್ತಾ ಇದ್ದಿದ್ದು ಬಿಟ್ರೆ ಬೇರೆಲ್ಲೂ ಕಾಣಿಸ್ತಿರ್ಲಿಲ್ಲ. ಆಗ ಯಾರೊಬ್ಬರಿಗೂ ಡಿವೋರ್ಸ್ ವಿಚಾರ ತಿಳಿದಿರ್ಲಿಲ್ಲ ಬಿಡಿ. ಚಂದನ್ ಹಣ ಮಾಡಿಟ್ಟಿದ್ದಾನೆ, ಅದನ್ನೇ ಖರ್ಚು ಮಾಡ್ಕೊಂಡು ಆರಾಮಾಗಿದ್ದಾರೆ ಅಂತ ಬಹುತೇಕರು ಟ್ರೋಲ್ ಮಾಡ್ತಿದ್ರು. ಆವಾಗ ಡಿವೋರ್ಸ್ ಕನ್ಫರ್ಮ್ ಆಯಿತು, ಮತ್ತೆ ತಮ್ಮ ಸ್ವಂತ ಕಾಲ್ ಮೇಲೆ ನಿಂತ್ಕೋಬೇಕು ಅಂತ ದುಡಿಯೋದಕ್ಕೆ ಶುರು ಮಾಡಿದ್ದಾರೆ. ಆತ್ಮೀಯರೇ, ನಿವೇದಿತಾ ಮೂಲತಃ ಮೈಸೂರಿನ ಹುಡುಗಿ. ತಂದೆ ಮನೆಯಲ್ಲಿ ತುಂಬಾ ಅನುಕೂಲಸ್ಥರು. ಹಾಗಂದ ಮಾತ್ರಕ್ಕೆ ನಿವೇದಿತಾರನ್ನ ಸಂಭಾಳಿಸೋದು ಅಷ್ಟು ಈಸಿ ಅನ್ಕೋಬೇಡಿ. ಯಾಕಂದ್ರೆ ನಿವೇದಿತಾ ಸಿಕ್ಕಾಪಟ್ಟೆ ಹೈಫೈ ಹುಡುಗಿ. ನಿವೇದಿತಾ ಧರಿಸೋದು ಬ್ರ್ಯಾಂಡೆಡ್ ಬಟ್ಟೆಗಳನ್ನ, ಹಾಕೋದು ಬ್ರ್ಯಾಂಡೆಡ್ ಚಪ್ಪಲಿಗಳನ್ನೇ. ಅಷ್ಟೇ ಯಾಕೆ, ತಿನ್ನೋದು ಸಹ ಸ್ಟಾರ್ ಹೋಟೆಲ್ನಲ್ಲಿ. ಇಷ್ಟೊಂದು ಖರ್ಚು ಮಾಡ್ತಿರೋದ್ರಿಂದಲೇ ನಿವೇದಿತಾ ಅವರ ದುಡಿಮೆ ಏನು ಅಂತ ನೆಟ್ಟಿಗರು ಹುಡುಕಾಡ್ತಿರೋದು. ಆತ್ಮೀಯರೇ, ನಿವೇದಿತಾ ಬಿಗ್ ಬಾಸ್ ಸೀಸನ್ 5ಗೆ ಕಾಲಿಡೋದಿಕ್ಕೂ ಮುನ್ನ ಡಬ್ ಸ್ಮ್ಯಾಶ್, ಮ್ಯೂಸಿಕಲಿ ಮತ್ತು ಟಿಕ್ ಟಾಕ್ ಅನ್ನೋ ಆ್ಯಪ್ನಲ್ಲಿ ಮಿಂಚ್ತಿದ್ರು. 19 ವರ್ಷದ ಈ ಹುಡುಗಿ ನೋಡಲು ಬಾರ್ಬಿ ಡಾಲ್ ರೀತಿ ಇದ್ದಾಳೆ ಅಂತ ತುಂಬಾ ಜನ ಇಷ್ಟಪಟ್ಟಿದ್ರು. ಹೀಗಾಗಿಯೇ ಬಿಗ್ ಬಾಸ್ ಆಫರ್ ಕೂಡ ಮನೆ ಬಾಗಿಲಿಗೆ ಹುಡ್ಕೊಂಡು ಹೋಗಿತ್ತು. ಆಗ ಬಿಗ್ ಬಾಸ್ನಲ್ಲಿ ವಾರದ ಲೆಕ್ಕದಲ್ಲಿ ಪೇಮೆಂಟ್ ಮಾಡ್ತಾ ಇದ್ರು. ದಿನಕ್ಕೂ 3-4 ದಿನ ಕಡಿಮೆ ಅಂದ್ರೆ ಫಿನಾಲೆ ವಾರ ಮುಟ್ಟಿ ಹೊರ ಬಂದಿದ್ರು. ಅಲ್ಲಿಗೆ ಬಿಗ್ ಬಾಸ್ ಕಾರ್ಯಕ್ರಮದ ದೊಡ್ಡ ಮೊತ್ತ ನಿವೇದಿತಾ ಕೈ ಸೇರಿತ್ತು. ಆತ್ಮೀಯರೇ, ನಿವೇದಿತಾಗೆ ಬಂದಿದ್ದು ಬಿಗ್ ಬಾಸ್ ಸಂಭಾವನೆ ಮಾತ್ರ ಅನ್ಕೋಬೇಡಿ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಅವರು ಹಾಕ್ತಾ ಇದ್ದ ಬಟ್ಟೆಗಳೆಲ್ಲವೂ ಕೊಲ್ಯಾಬ್ಗಳೇ ಆಗಿದ್ವು. ಹೀಗಾಗಿ ಇದರಿಂದಲೂ ನಿವೇದಿತಾಗೆ ಹಣ ಬಂದಿತ್ತು. ಈ ಶೋನಿಂದ niveditha gowda ಹೊರ ಬಂದ ಮೇಲೆ ಇನ್ಸ್ಟಾಗ್ರಾಮ್ನಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆದ್ರು.
ಇಲ್ಲೂ ಖಾಸಗಿ ಬ್ರ್ಯಾಂಡ್ಗಳ ಪ್ರಚಾರಕ್ಕೆ ಇಳಿದ್ರು. ಸಣ್ಣ ಪುಟ್ಟ ಡಿಸೈನರ್ ಅಂಗಡಿಗಳು, ಹೊಸ ಮೇಕಪ್ ಆರ್ಟಿಸ್ಟ್ಗಳು, ಫೋಟೋಗ್ರಾಫರ್ಗಳ ಜೊತೆ ಕೈ ಜೋಡಿಸಿ ಕೆಲಸ ಮಾಡಿದ್ದ ನಿವೇದಿತಾ ಅಲ್ಲೂ ಆದಾಯ ಬರುವಂತೆ ಮಾಡಿಕೊಂಡ್ರು. ನೇಮ್ ಅಂಡ್ ಫೇಮ್ ಇದ್ದ ಕಾರಣ ನಿವೇದಿತಾ ಯೂಟ್ಯೂಬ್ ಚಾನೆಲ್ ಕೂಡ ಶುರು ಮಾಡಿದ್ರು. ಒಂದು ವಿಡಿಯೋವನ್ನ ಸುಮಾರು 6 ಲಕ್ಷಕ್ಕೂ ಹೆಚ್ಚು ಜನ ನೋಡಿದ್ರೆ ಏನಿಲ್ಲ ಅಂದ್ರೂ 75,000 ರೂಪಾಯಿ ಅಕೌಂಟ್ಗೆ ಬಂದು ಬೀಳುತ್ತೆ. ನಿವೇದಿತಾ ಮಾಡೋ ಎಲ್ಲ ವಿಡಿಯೋಗಳು ಲಕ್ಷ ಲಕ್ಷ ವ್ಯೂಸ್ ಪಡಿತಾ ಇದೆ. ಹೀಗಾಗಿ ಇಲ್ಲೂ ಕೈ ತುಂಬ ಕಾಸು ಬರ್ತಿದೆ. ಇಷ್ಟೇ ಅಲ್ಲ, ಯೂಟ್ಯೂಬ್ ವಿಡಿಯೋಗಳಲ್ಲೂ ಸಹ ಬ್ರ್ಯಾಂಡ್ ಪ್ರಮೋಷನ್ ಶುರು ಮಾಡಿ ಡಬಲ್ ಡಬಲ್ ಆದಾಯ ಬರುವಂತೆ ಮಾಡಿಕೊಂಡ್ರು. ಆತ್ಮೀಯರೇ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ರಾಜಾರಾಣಿ ಕಪಲ್ಸ್ ರಿಯಾಲಿಟಿ ಕಾರ್ಯಕ್ರಮದಲ್ಲಿ ನಿವೇದಿತಾ ಮತ್ತು ಚಂದನ್ ಸ್ಪರ್ಧಿಸಿದ್ರು. ಇದು ಡಿವೋರ್ಸ್ ಪಡೆಯೋ ಮುನ್ನ. ಅಲ್ಲಿ ನಿವೇದಿತಾ ರಿಯಾಲಿಟಿ ಶೋ ಮೂಲಕ ತಮ್ಮ ಫಸ್ಟ್ ಆದಾಯ ಪಡೆಯೋದಕ್ಕೆ ಶುರು ಮಾಡಿದ್ರು. ಈ ಕಾರ್ಯಕ್ರಮ ಹಿಟ್ಟಾದ ಬೆನ್ನಲ್ಲೇ ಗಿಚ್ಚಿ ಗಿಲಿಗಿಲಿ ಕಾಮಿಡಿ ಶೋ ಕೂಡ ಒಪ್ಕೊಂಡ್ರು. ನಿವೇದಿತಾ ಪೆದ್ದು ಪೆದ್ದು ಮಾತು ಜನರಿಗೆ ಇಷ್ಟವಾಗಿ ಆಕೆಗೆ ಎರಡನೇ ಸ್ಥಾನ ಕೊಟ್ಟು ದೊಡ್ಡ ಮೊತ್ತವನ್ನ ಕೊಟ್ಟು ಕಳಿಸಿದ್ರು. ಆತ್ಮೀಯರೇ, ನಿವೇದಿತಾಗೆ ಅವರ ಕೂದಲುಗಳೇ ಹೈಲೈಟ್ಸ್. ತುಂಬಾನೇ ದಪ್ಪ ಮತ್ತು ಲಾಂಗ್ ಹೇರ್ ಇವರದ್ದು. ಇದೇ ಕಾರಣಕ್ಕೆ ಹಲವು ಹೇರ್ ಆಯಿಲ್ ಜಾಹೀರಾತುಗಳ ಜೊತೆಗೆ ಕಾಂಟ್ರಾಕ್ಟ್ ಮಾಡಿಕೊಂಡಿದ್ದಾರೆ. ಇತ್ತೀಚೆಗೆ ಆಭರಣ ಮತ್ತು ಸೀರೆ ಅಂಗಡಿಗಳ ಜಾಹೀರಾತಿನಲ್ಲೂ ಮಿಂಚುತ್ತಿದ್ದಾರೆ. ಅಷ್ಟೇ ಯಾಕೆ, ಕಲರ್ಸ್ ಕನ್ನಡದ ಅನುಬಂಧ ಅವಾರ್ಡ್ ಕಾರ್ಯಕ್ರಮದ ಪ್ರೀ ಇವೆಂಟ್ಗಳ ನಿರೂಪಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಹೀಗೆ ತಮಗೆ ಆದಾಯ ಬರೋದಕ್ಕೆ ಹಲವು ಮೂಲ ಹುಡ್ಕೊಂಡಿರೋ ನಿವೇದಿತಾ ಅವರಿಗೆ ತಿಂಗಳಿಗೆ ಎಷ್ಟು ಹಣ ಗಳಿಸಿರಬಹುದು ಅನ್ನೋದನ್ನ ನೀವೇ ಊಹಿಸ್ಕೊಳ್ಳಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.